Welcome back to my YouTube channel Asha Kannada. ಇವತ್ತೇನಪ್ಪ ಅಂದರೆ ಜೋಕ್ಸ್ ಅಂದರೆ ನಾನು ಮತ್ತು ಸೋನು ನಮ್ಮ ಕಾವ್ಯ ಕದ್ದಿ ಮಾವಿನಕಾಯಿ ಕೀಳಕ್ಕೆ ಹೋಗ್ತಿದ್ವಿ ನೋಡಿ. ನಡೀರಿ ಬೇಗ ಬೇಗ, ಕಳ್ತನ ಮಾಡೋದು ಯಾವ ಥರ ಅಂತ ವೀಡಿಯೋದಲ್ಲಿ ಹೇಳ್ಕೊಡ್ತೀವಿ.
ನಾವೇನು ಕಳ್ತನ ಮಾಡ್ತಿಲ್ಲ ಗೈಸ್. ನೀವೆಲ್ಲಾರು ಕಿತ್ಕೊಂಡು ತಿನ್ನೋದಕ್ಕೆ ಐದು ಐದು ಅಷ್ಟೇ ಕಿತ್ಕೊಂಡು.
ನಿನ್ನ ಕಡೆಗೇನೋ ತೋರಿಸಿಲ್ಲ ಮಾವಿನಕಾಯಿ ಗೈಸ್. ಹೇಳ್ಬಿಟ್ಟು ಕಿತ್ಕೋಬೇಕು ತಾನೆ. ಇವಳು ನಾವೆಲ್ಲ ಕಳ್ಳರುಗಳು ಅಂತಲ್ಲ, ಹಾಗೆ ಸುಮ್ಮನೆ
ಮರ ಬಿಟ್ಟೈತೆ ಬಿಟ್ಟಿಲ್ಲ
ಕಳ್ತನ ಮಾಡೋದೊಂದು ಜೋಕ್ಸು ಅಂತ ಹೋಗ್ತಿದ್ದೀವಿ. ಅರೆ ಮಾವಿನಕಾಯಿ ಐತೋ ಇಲ್ವೋ ಗೊತ್ತಿಲ್ಲ, ಕಳ್ತನ ಮಾಡೋಣ ಅಂತ ಹೋಯ್ತಿದ್ದೀವಿ. ನೋಡೋಣ, ಇದ್ದರೆ ಮಾವಿನಕಾಯಿ ಕಳ್ತನ ಮಾಡ್ತೀವಿ, ಇರಲಿಲ್ಲ ಅಂದರೆ ಮನೆಗೆ ಹೋಗ್ತೀವಿ, ಏನು ಮಾಡೋಕ್ಕಲ್ಲ.
ಕೇಳ್ತೀವಿ, ಇಲ್ಲಾಂದ್ರೆ ಬರ್ತೀವಿ.
ಹಾಗೆ ಫನ್ನಿಯಾಗಿರಲಿ ಅಂದ್ಬಿಟ್ಟು ವೀಡಿಯೋ ಮಾಡ್ತಾಯಿದ್ದೀನಿ. ನೋಡೋಣ, ಇದ್ದರೆ ಕೇಳೋಣ, ಇರಲಿಲ್ಲ ಅಂದರೆ ತಿಗ ಮುಚ್ಕೊಂಡು ಮನೆಗೆ ಹೋಗೋಣ ಅಷ್ಟೇ.
ಏ ಅಮ್ಮ, ಕಿತ್ ಮೇಲೆ ಕಳಿಸ್ಬಾರ್ದು.
ನಾವು ಕಳ್ತನ ಮಾಡೋಣ ಅಂತ ಬಂದರೆ ಬೇರೆ ಯಾರೋ ಕಳ್ತನ ಮಾಡಿಬಿಟ್ಟು ಮಾವಿನಕಾಯಿ ಎಲ್ಲ ಕೆಳಗಡೆ ಉದ್ರೋಗಿದೆ ನೋಡಿ ಗೈಸ್. ಎಷ್ಟು ಕಳ್ತನ ಮಾಡಿದ್ದಾರೆ ಅಂದರೆ ನೀವು ನೋಡ್ತಾ ಇದ್ದೀರಾ. ನಾವು ಕಳ್ತನ ಮಾಡೋದು ನಮ್ಗಿಂತ ಮುಂಚೆನೇ ಬಂದು ಕಳ್ತನ ಮಾಡಿಬಿಟ್ಟಿದ್ದಾರೆ ಗಾಯ್ಸ್. ಏನು ಮಾಡೋದು, ಒಂದಾರು ಚೆನ್ನಾಗಿರೋ ಬಿಟ್ಟವರ ನೋಡ್ತೀವಿ. ಒಂದು ಬಿಟ್ಟಿಲ್ವಾ
ಎಲ್ಲ ಏಟಾಗ್ಬಿಟ್ಟು.
ಪನ್ನಿ. ಇವಳು ಅದರಲ್ಲೇ ಹುಡುಕ್ತಾ ಇದ್ದಾಳೆ, ಅವ್ರು ಕಳ್ತನ ಮಾಡಿ ಬಿಟ್ಟವರಲ್ಲ, ಅವ್ರಿಗೆ ಒಂದಾರು ಚೆನ್ನಾಗಿದ್ದಾವ ಅಂತ ಹುಡುಕ್ತಾ ಇದ್ದಾಳೆ. ನೋಡೋಣ ಸಿಗ್ತಾವೋ ಸಿಗಲ್ವೋ ಗೊತ್ತಿಲ್ಲ, ನೋಡೋಣ. ನೋಡಿ ಗೈಸ್, ಎಷ್ಟು ಮಾವಿನಕಾಯಿ ಕಳ್ತನ ಮಾಡಿ ಉದುರಿಸಿದ್ದಾರೆ ಅಂದರೆ ನೋಡಿ ನೋಡಿ. ತಡೀರಿ, ನಾನು ಒಂದು ಹುಡುಕ್ತೀನಿ. ಎಲ್ಲ ಪಿಸ ಪಿಸ ಅಂತವೆ ಗಾಯ್ಸ್. ಹಣ್ಣು ಮಾವಿನ ಹಣ್ಣು ನೋಡೋಕೆ ತುಂಬ ಚೆನ್ನಾಗಿದೆ, ಆದ್ರೆ ಹಣ್ಣೆಲ್ಲ ಪಿಸ ಪಿಸ ಅಂತಿದೆ ನೋಡಿ.
ಬಟ್ಟೆ ಬಿಟ್ಟಿದ್ದಾರೆ.
ಅವಳೆಲ್ಲ ಇಲ್ಲೇ ನೋಡ್ತಾ ಇದ್ದಾಳೆ ಕಳ್ತನ ಮಾಡಿರೋ ಹಣ್ಣು. ಒಂದೇ ಒಂದು ಸಿಕ್ತಂತೆ ಗಾಯ್ಸ್. ಛೇ ಛೇ ಛೇ, ಅದು ಚೆನ್ನಾಗೈತೆ, ಪಿಸ ಪಿಸ ಅಂತದ ನೋಡಿ.
ಎಲ್ಲ ಗಟ್ಟಿ.
ನೋಡಿ, ಒಂದೇ ಮಾವಿನಕಾಯಿ ಸಿಕ್ಕಿದ ಕಳ್ತನದ ಮಾವಿನಕಾಯಿ ನಮಗೆ ಏನೂ ಮಾಡೋಕ್ಕಾಗಲ್ಲ. ನನ್ನ ಮಗಳು ಹುಡುಕ್ತಾ ಇದ್ದಾಳೆ ಗಾಯ್ಸ್, ಅವಳು ಹುಡುಕ್ತಾ ಇದ್ದಾಳೆ. ಸಿಕ್ತಾ ಮಗಳೇ? ಅವಳಿಗೂ ಸಿಗ್ಲಿಲ್ವಂತೆ. ಸೋನು ಹುಡುಕ್ತಾ ಇದ್ದಾಳೆ, ಸೋನುಗೂ ಸಿಗ್ತಾ ಇಲ್ಲ ಕಳ್ತನದ ಮಾವಿನಕಾಯಿ.
ನಾವು
ಒಂದೇ ಒಂದು ಕಳ್ತನದ ಮಾವಿನಕಾಯಿ ಮನೆಗೆ
ಆಮೇಲೆ ನಾವೇನೆಲ್ಲ ಉದುರ್ಸು ಅನ್ಕೊಂಡ್ಬಿಟ್ಟು.
ನೋಡಿ ಗೈಸ್. ಯಾರು ಉದುರಿಸಿದ್ರು, ಉದುರಿಸಿರೋರೆಲ್ಲ ಯಾಕೆ ಹಂಗೆ ಉದುರಿಸೋರೆ?
ಗೊತ್ತಿತ್ತಲ್ಲ, ಯಾವ ಬೇಕೋ ಆಯ್ಕೊ ಹೋಗ್ಬಿಟ್ಟು.
ಮರದಲ್ಲಿ ಒಂದು ಇಲ್ಲ ಹಣ್ಣು ಗೈಸ್. ಒಂದಾರು ನೋಡಿ,
ಇಲ್ಲ.
ಒಂದು ಇಲ್ಲ, ಎಲ್ಲ ಕಳ್ತನ ಮಾಡ್ಬಿಟ್ಟಿದ್ದಾರೆ. ಇವು ನಮ್ಮ ಮತ್ತೆ ನಮ್ಮ ಪಯಣ ಎಲ್ಲಿಗಮ್ಮ? ನಮ್ಮ ತೋಟಕ್ಕೆ ಸಪೋಟ ಕಿತ್ಕೊಂಬರಕ್ಕೆ ಹೋಗ್ತಾ ಇದೀವಿ. ಫೈನಲಾಗಿ ಒಂದೇ ಒಂದು ಮಾವಿನಕಾಯಿ ಸಿಕ್ತು. ಬಾರಮ್ಮ, ಸಾಕು ಸಾಕು ಬಾ, ಸಿಗ್ದಿಲ್ದೆ ನೋಡಿಕೊಬತ್ತೀಯ.
ಬಾ ಕಾವು.
ಫೈನಲಾಗಿ ಒಂದೇ ಒಂದು ಮಾವಿನಕಾಯಿ ಸಿಕ್ತು. ನಮ್ಮ ಸೋನು ತಗೊಂಡು ಹೋಯ್ತಾ ಇದ್ದಾಳ ಮಾವಿನಕಾಯ. ಕೆಚಿತಿದ್ದೀನಮ್ಮ ಗೈಸ್, ಕೆಚಿತಾ ಇದ್ದಾಳೆ. ಹುಳಿ ಇಲ್ವಾ
ಸ್ವೀಟ್.
ನೋಡಿ, ಒಂದು ಮಾವಿನಕಾಯಿ ಕೆಚ್ಚುತ್ತಾ ಇದ್ದಾಳೆ.
ಅಷ್ಟು ಕಳ್ತನ ನಂಗೆ ಇಷ್ಟೇ ಎಷ್ಟು ಕೊಟ್ಟಿದ್ದಾರೆ. ಎಲ್ಲ ಸೋನು ತೋರಿಸು. ಅವಳು ಮತ್ತೆ ಕಾವ್ಯ ತೋರ್ಸಮ್ಮ. ಇಷ್ಟು ಕಳ್ತನದ ವಿಡಿಯೋ. ಮಾವಿನಕಾಯಿ ಒಂದೇ ಸಿಕ್ಕಿದ್ದು, ಒಂದು ಕಳ್ತನ ಮಾಡ್ಕೊಂಡು ಕಿತ್ಕೊಂಡು ಹೋಗ್ತಾ ಇದ್ದೀವಿ. ಇವಾಗ ನೆಕ್ಸ್ಟು ಸಪೋಟ ಕಿತ್ಕೊಂಡು ಹೋಗೋಣ ಅಂತ ಹೋಗ್ತಿದ್ದೀವಿ. ನೆಕ್ಸ್ಟು ಸಪೋಟ ಕಿತ್ಕೋತೀವಿ. ಸಪೋಟ ಏನು ಕಳ್ತನ ಮಾಡ್ತಿಲ್ಲ ಗೈಸ್, ನಮ್ಮದೇ ತೋಟ.
ಹಂಗ್ ಬಾ.
ಹಂಗೆ ನಮ್ಮದೇ ತೋಟದಲ್ಲಿ ಸಪೋಟ ಕಿತ್ಕೊಂಬರಕ್ಕೆ ಹೋಗ್ತಾ ಇದ್ದೀವಿ. ಓ ನೋಡಿ, ಇವಾಗ ಸಪೋಟ ಕಿತ್ಕೊಂಬರಕ್ಕೆ ಹೋಗ್ತಾ ಇದೀವಿ. ಸಪೋಟ ನಮ್ಮದೇ. ಹಂಗೆ ಒಂದು ಮಾವಿನ ಮರನೂ ಹಾಕಿದ್ದೀವಿ. ನಮ್ಮದು ಅಂದರೆ ನಮ್ಮ ಮಧು ದಡಿತಾನೆ ಹೊಡಿತಾನೆ, ನಮ್ಮದಲ್ಲ ಮಧುದು. ಆಮೇಲೆ ಮಧು ಹೊಡಿತಾನೆ, ಆಮೇಲೆ ಹಾಕ್ಬೇಕು ನಮ್ಮದು. ನೋಡ್ತಾ ಇದ್ದೀರಾ, ಇನ್ನು ಇವಾಗ ಪೀಚ್ ಆಗ್ತಾ ಇದೆ. ತುಂಬ ಚೆನ್ನಾಗಿದೆ, ನಂಗಂತೂ ಇಷ್ಟ ಆಯಿತು. ನೋಡಿ, ಇದು ತುಂಬ ಕೆಂಜ್ಗ ಇದೆ ಹಣ್ಣಲ್ಲಿ ಗಾಯ್ಸ್. ಕೆಂಜ ನಮ್ದು ಮಾವಿನ ಗಿಡ ನೋಡಿ ಎಷ್ಟು ಚೆನ್ನಾಗಿದೆ ಮಾವಿನ ಗಿಡ. ಮಾವಿನಕಾಯಿ ಗೊಂಚಲು ತುಂಬ ಚೆನ್ನಾಗೈತೆ. ನಂಗಂತೂ ಇಷ್ಟ ಆಯಿತು, ನಿಮಗೂ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಬೇಕು, ಆಯಿತಾ? ಹಂಗೆ ಗೈಸ್ ನೋಡಿ, ಇದು ನಮ್ಮದು ಮಾವಿನ ಮರ. ಎಷ್ಟು ಮಾವಿನಕಾಯಿ ಬಿಟ್ಟಿದೆ ನೋಡಿ ಗಾಯ್ಸ್. ಕಾಣ್ತಾ ಇಲ್ಲ ನಿಮ್ಮ ಕಣ್ಣಿಗೆ? ಕಾಣ್ತೈತಾ ಯಾವ್ಯಾವ ಥರ ಮಾವಿನಕಾಯಿ ಬಿಟ್ಟಿದೆ ಅಂತ? ಬಿಸಿಲು ಕಾಣಲ್ಲ ನೋಡಿ. ನೋಡಿ, ಮಾವಿನಕಾಯಿ ಗಿಡದಲ್ಲಿ ತುಂಬ ಮರಗಳಿದೆ. ಇವಾಗ ಸಪೋಟ ಮರ ತಕ್ಕ ಹೋಗ್ತಾ ಇದ್ದೀನಿ, ಸಪೋಟ ಮರ ತೋರಿಸ್ತೀನಿ. ಮಾವಿನಕಾಯಿ ಆಯಿತು, ಸಪೋಟೊ ಬಿಟ್ಟಿದೆ ನೋಡಿ ಗೈಸ್. ಸಪೋಟನು ತುಂಬ ಬಿಟ್ಟಿದ್ದೇವೆ ನಮ್ಮದ್ರಲ್ಲಿ ನೋಡಿ. ಸಪೋಟೊ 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 ಕಾಣ್ತೈತಾ ಗೈಸ್? ಸಪೋಟೊ ಹಣ್ಣುಗಳು ನೋಡಿ. ನೋಡಿ ಗೈಸ್, ಸಪೋಟೊ ಹಣ್ಣೆಲ್ಲ ಇಷ್ಟು ಚೆನ್ನಾಗಿ ಬಿಟ್ಟಿದೆ ನೋಡಿ. ಸಪೋಟೊ ಹಣ್ಣೆಲ್ಲ ನೋಡ್ತಾ ಇದ್ದೀರಾ, ತುಂಬ ಚೆನ್ನಾಗಿದೆ. ಕಿತ್ಕೋಬೇಕು ಇವಾಗ. ಸಪೋಟ ಕಾಯಿನ ಉದುರಿಸ್ತಾ ಇದ್ದಾರೆ. ಮರಕ್ಕತ್ತು ಅಂದರು ಇಲ್ಲ ಅತ್ತೆ, ನಾನು ಮರಕ್ಕತ್ತಲ್ಲ, ಹಂಗೆ ಉದುರಿಸ್ತೀನಿ ಅಂತ ಉದುರಿಸ್ತಾ ಇದ್ದಾರೆ. ಒಂದು ಬಿತ್ತು ಹಣ್ಣು. ನೀವು ನೋಡ್ತಾ ಇದ್ದೀರಾ, ಉದುರಿಸ್ತಾ ಇದ್ದಾರೆ ಅವರು. ಒಂದು ಕೈಯಲ್ಲಿ ಮಾವಿನಕಾಯಿ ಕುತ್ಕೊಂಡು ತಿನ್ಕೊಂಡು, ಇನ್ನೊಂದು ಕೈಯಲ್ಲಿ ಸಪೋಟ ಉದುರಿಸ್ತೀನಿ ಅಂತ ಕೋಲು ಇಟ್ಕೊಂಡಿದ್ದಾರೆ. ಸೋನು ಚೆನ್ನಾಗ ಕಾವುನು ಪಾಪ ಕಷ್ಟಪಟ್ಟು ಗಿಡದಲ್ಲಿ ಒಂದು ಸಪೋಟ ಕಿತ್ತಿದ್ದಾಳೆ ನನ್ನ ಮಗಳು ನೋಡಿ ಗೈಸ್. ನಮ್ಮ ಸೋನು ನನಗೋಸ್ಕರ ಎಷ್ಟು ಕಷ್ಟಪಟ್ಟು ಸಪೋಟ ಉದುರಿಸ್ತಾ ಇದ್ದಾಳೆ ನೋಡಿ ಗಾಯ್ಸ್.
ಒಂದ್ ಹತ್ತಾದ್ಮೇಲೆ ಹೇಳು, ಹುಡ್ಕಕ್ಕಾಗಲ್ಲ ನನಗೆ.
ಇನ್ನೂ ಒಂದು ಕಿತ್ತಿಲ್ಲ, ಅಲ್ಲ 10 ಅಂತವಳೆ.
ಎಲ್ಲ ಕಣಕ್ಕೆ ದಪ್ಪ ದಪ್ಪ ಕೀಳ್ಬೇಕು ಅಂದಲ್ಲ, 10 ಲೆಕ್ಕ ಹಾಕು, ಆಮೇಲೆ ನೋಡ್ಕೊಳ್ಳೋಣ.
ನಿಮ್ಗೊಂದು ವಿಷಯ ಗೊತ್ತಾ? ಇವತ್ತು ಅತ್ತೆ ಅಂದ್ಬಿಟ್ಲು, ಇವತ್ತು ನನಗೇನೋ ಗಾಚಾರ ಅಂತ.
ಯಾವ ಎಲ್ಲಂದ್ರೆ
ಅದೇ ಎಲ್ಲ ಸಪೋಟ ಉದುರ್ತಾ ಇದ್ದಾವೆ. ಅಲ್ಲಿ ವಾತಾವರಣ ತುಂಬ ಇಷ್ಟ ಆಗುತ್ತೆ ನೋಡಿ, ಎಷ್ಟು ಚೆನ್ನಾಗಿ ಗ್ರೀನ್ ಹಸ್ರು ಗುಲರು. ನೋಡಿ ಗೈಸ್, ಇಲ್ಲೇ ಬಂದು ಇದ್ಬಿಡ್ತೀನಿ ಪರ್ಮನೆಂಟಾಗಿ ಸೋನು ಜೊತೆ ನಾನು. ಇಲ್ಲ ನೋಡಿ ಗೈಸ್, ನನ್ನ ಮಗಳನ್ನ ಎಷ್ಟು ಚೆನ್ನಾಗಿ ಕಾಣ್ತಿದ್ದಾಳೆ. ನೇಚರೆಲ್ಲ ತುಂಬ ಬ್ಯೂಟಿಯಾಗಿ ಕಾಣ್ತಿದ್ದಾಳೆ ನನ್ನ ಮಗಳು. ನನ್ನೇ ತೋರಿಸ್ತಾ ಇಲ್ವ ನನ್ನ ಮಗಳು? ಮಾಡ್ಬಿಟ್ಟಾ? ನೋಡಿ ಗೈಸ್, ನಾನು ಒಂದು ಸಪೋಟ ಕೀಳ್ತಾ ಇದ್ದೀನಿ. ಫೈನಲಿ ನಾನು ಒಂದು ಸಪೋಟ ಕಿತ್ತೆ. ನಾನು ಬೇರೆ ತುಂಬ ಕುಳ್ಳಿ ಗಾಯ್ಸ್, ಅದಕ್ಕೋಸ್ಕರ ಪಾಪ ನಮ್ಮ ಸೋನು ಒದರಿಸ್ತಾ ಇದ್ದಾಳೆ, ಒದರ್ತಾ ಇದ್ದಾಳೆ, ಒದರಿಸ್ತಾ ಇಲ್ಲ. ಅವಳೆಲ್ಲ ಸಣ್ಣ ಕೀಳ್ತಾಳೆ ನೋಡ್ತೀರ. ನಾನಂತೂ ದಪ್ಪ ಹುಡುಕಿ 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 ಮರದಲ್ಲಿ ಕೀಳ್ತಾ ಇದ್ದೀನಿ. ಗೊತ್ತಾ?
ಪೀಚು ಕಣ ತಿನ್ನಿ ಎಲ್ಲ.
ಕಿತ್ತಿಲ್ಲಪ್ಪ.
ಅಲ್ಲ, ಪೀಚು ಕೀಳೋದಕ್ಕೆ. ನಮ್ಮಪ್ಪ ಒಂದ್ಸತಿ ಇಷ್ಟು ದಪ್ಪ ಒಂದು ಹೇಳಂಗೆ ಇಲ್ಲ.
ಐದು
ಅಯ್ಯೋ, ಹಾಕು. ನಮ್ಗೊಂದು ಹಣ್ಣು ಅವ್ರ ಆಯಿ ಅಂತ ಹೇಳಂಗಿಲ್ಲ. ಅವರೇ ಆಯ್ದು ಕವರ್ ತುಂಬ್ಕೊಂಡು ಅವರೇ ಹಿಡ್ಕೊಂಡು ಹೋಗ್ಬೇಕು. That is the punishment.
ನೋಡಿ ಗೈಸ್, ನನ್ನ ಕೈಲಿ ಆಯ್ಸೋಷ್ಟು ಸ್ಥಿತಿ ಬಂದಂದ್ರೆ ಅದೇ ನನ್ನ ಕೈಲಿ ಆಯ್ಸ್ತಾರಲ್ಲ ಇವರು. ಆದ್ರೆ ಒಂದೊಂದ್ಸಲ ಎಲ್ಲ ಎಂಥವೆಲ್ಲ ಕೊಂಚ ಅದು ಕೆಂಜ್ಗೆ ಇದಾವೆ.
ಎಲ್ಲೈತೆ?
ಅಲ್ಲವೇ.
ಸೊ ಸಾರಿ ಗೈಸ್, ನಾನೊಂದು ಆಯ್ಕೊಂಬಂದ್ಬಿಟ್ಟು. ಆಯ್ತು, ಕವರ್ ತಗೊಂಬ ಹಂಗೆ. ಏಯ್, ಕಾವು ದಪ್ಪ ಕಂಡು ನಾನು ಸುಮ್ಮನೆ.
ಆಯ್ತಪ್ಪ, ನಾನೇ ತುಂಬ್ತಾ ಇದ್ದೀನಿ ಅಲ್ಲ.
ಗೈಸ್, ಇನ್ನೂ ದಪ್ಪ ಆಗ್ಬೇಕಿತ್ತು. ಆದ್ರೆ ಇವ್ರು ಕೊಡೋ ಕಾಟ್ಲೆಗೆ ಕಿತ್ಕೊಟ್ಟಿದ್ವಿ.
ದಪ್ಪ ಆಗ್ಬೇಕಾಗಿತ್ತಲ್ಲ.
ಕಿತ್ತು ಇನ್ನೂ ದಪ್ಪ ಆಯ್ತದೆ.
ಇದಕ್ಕಿಂತ ದಪ್ಪ ಆಗ್ಬೇಕು.
ನಾಟಿ ನಾಟಿ ಅಲ್ಲ ಇದು ಅದಕ್ಕೆ.
ಇದಕ್ಕಿಂತ ದಪ್ಪ ಆಗುತ್ತಂತೆ. ನನ್ನ ಬಲವಂತಕ್ಕೆ ಕಿತ್ತಿದ್ದಾರೆ. ಒಂದು 10 ಮಾವಿನಕಾಯಿ ಅನ್ಕೋತೀನಿ.
ಗೈಸ್, ಮಾವಿನಕಾಯಿ ಅಲ್ಲ, ಸಪೋಟು.
ಸಪೋಟು ಕಿತ್ತಿದ್ದೀವಿ.
ಸ್ಟಾಪ್.
ಒಂದು ಸಪೋಟೋ ಮತ್ತೆ ನಾನು ಹೋಗ್ತಾ ಇದ್ದೀವಿ. ಬಾಯ್ ಬಾಯ್ ಮನೆಗೆ. ಮಾವಿನಕಾಯಿ ಮೂರು ಜನ ತೆಗೆಯೋಣ ಹೊರ. ಫೈನಲಿ ಸಪೋಟ ಎಲ್ಲ ಕಿತ್ಕೊಂಡು ಮನೆಗೆ ಹೋಗ್ತಾ ಇದ್ದೀವಿ ಇವಾಗ. ಈ ವಿಡಿಯೋ ಇಷ್ಟ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಸುಮ್ಮನೆ ಫನ್ನಿಯಾಗಿ ಒಂದು ವಿಡಿಯೋ ಮಾಡಿದ್ದು, ಟೈಮ್ ಪಾಸ್ಗೆ ಹೊಲದ ಹತ್ರಲಿ ಒಂದು ಹೊಲದ ಹತ್ರ ಅಂತ ವಿಡಿಯೋ ಮಾಡಿದ್ದು. ನಿಮ್ಗೆ ಇಷ್ಟ ಆಗುತ್ತೆ ಅನ್ಕೋತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಗಾಯ್ಸ್. ಗೊತ್ತಾಯ್ತು ತಾನೇ?